ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಜಯಸಿಂಹನ ಮಾತಿಗೆ ಬೆಚ್ಚಿ ಬಿದ್ದ ರಾಮಾಚಾರಿ. ಆ ಕಡೆ ಚಾರು ಮತ್ತು ಸೀತಾಲಕ್ಷ್ಮಿಯ ಭೇಟಿ ಆಗ್ತದೆ. ಇಬ್ಬರ ಮುಖಾಮುಖಿ ಜೊತೆಗೆ ಇಬ್ಬರ ನಡುವಿನ ಸಂಬಂಧ ಏನು ಅನ್ನೋ ಸತ್ಯ ಕೂಡ ರಿವೀಲ್ ಆಗ್ತದೆ. ಮಾನ್ಯತಾ ಹೆಂಚಿಕೊಟ್ಟಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರುಕ್ಕು ಮಾನ್ಯತಾನ ಬೇಲ್ ಕೊಟ್ಟು ಹೊರಗಡೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಿದ್ದೆ ನಾನು ಚಾರುನ ವಿಧವೆ ಮಾಡಬೇಕು ಅಂತ ಅಂದ್ಕೊಂಡೆ. ಅದಕ್ಕೆ ಆ ಮನೆಗೆ ಮದುವೆ ಆಗಿ ಕೂಡ ಹೋದೆ. ಆದರೆ ವೈಶಾಖ ಕೈ ಕೊಟ್ಲು. ಆದರೆ ನಿಮ್ಮನ್ನು ಕರ್ಕೊಂಡು ಬಂದರೆ ನನ್ನ ಕೆಲಸ ಫಲಿಸಬಹುದು ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರನೇ ನಿಮ್ಮನ್ನು ಬೇಲ್ಕೊಟ್ಟು ಹೊರಗಡೆ ಕರ್ಕೊಂಡು ಬಂದೆ. ನೀವು ನನ್ನ ಜೊತೆ ಕೈ ಜೋಡಿಸ್ತೀರಾ ಅಲ್ವಾ ಅಂತ ಮಾನ್ಯತಾನ ಕೇಳಿದಾಗ ಮಾನ್ಯತಾ ಖಂಡಿತ ಒಪ್ಕೋತಾರೆ. ಯಾಕಂದರೆ ಚಾರು ತನ್ನ ಜೊತೆ ಬರಬೇಕು, ನನ್ನ ಮಗಳು ಲಕ್ಸುರಿ ಲೈಫ್ನ ಲೀಡ್ ಮಾಡಬೇಕು, ರಾಮಾಚಾರಿಯಿಂದ ದೂರ ಆಗಬೇಕು ಅನ್ನೋದೇ ಮಾನ್ಯತಾ ಪ್ಲಾನ್ ಆಗಿದೆ. ಅದೇ ಕಾರಣಕ್ಕೋಸ್ಕರ ರುಕ್ಕು ಜೊತೆ ಕೈ ಜೋಡಿಸ್ತಾರೆ. ಅಷ್ಟೇ ಅಲ್ಲ, ಕಿಟ್ಟಿ ನಂಬರ್ನ ಕೂಡ ತಗೋತಾರೆ. ಕಿಟ್ಟಿ ನಂಬರ್ನ ತಗೊಂಡು ಕಿಟ್ಟಿನ ಕೂಡ ಭೇಟಿ ಮಾಡ್ತಾರೆ ಮಾನ್ಯತಾ. ಕಿಟ್ಟಿನ ಭೇಟಿ ಮಾಡಿದೆ, ನನ್ನ ಮಗಳನ್ನ ವಾಪಸ್ ನನಗೆ ನಮ್ಮ ಮನೆಗೆ ಬರುವ ಹಾಗೆ ಮಾಡು, ನಾನು ನನ್ನ ಮಗಳು ಜೊತೆಲಿರಬೇಕು, ಅಚ್ಚ ರಾಮಾಚಾರಿನ ನನ್ನ ಮಗಳು ಬಿಟ್ಟು ಬರಬೇಕು. ಇವತ್ತು ನೀನು ನಿನ್ನ ಮನೆಯವರು ಜೊತೆ ಇದೆಯಾ ಅಂದರೆ, ನಿನಗೆ ಒಳ್ಳೇದಾಗಿದೆ ಅಂದರೆ ಅದು ನನ್ನಿಂದ ಅನ್ನೋದನ್ನು ಮರಿಬೇಡ ಅಂತೆಲ್ಲ ಕೂಡ ಮಾನ್ಯತಾ ಹೇಳಿದಾಗ ಖಂಡಿತ ಇವತ್ತು ನೀವು ಏನೇ ಮಾಡಿದರೂ ಕೂಡ ನಾನು ಸುಮ್ಮನಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ನಿಮ್ಮಿಂದಾಗೆ ನನಗೆ ನನ್ನ ಮನೆಯವರು ಸಿಕ್ಕಿದ್ರು ಅಂತ, ಅದಕ್ಕೋಸ್ಕರನೇ ನಾನು ಸುಮ್ಮನಿರುವುದು. ಆಗಂದ ಮಾತ್ರಕ್ಕೆ ನೀವು ಹೇಳುವುದೆಲ್ಲ ಮಾಡ್ತೀನಿ ಅಂತ ಅನ್ಕೋಬೇಡಿ. ಮಗಳ ಜೊತೆ ಸಂಬಂಧ ಸರಿ ಇಲ್ಲ, ಸರಿಪಡಿಸು, ಮಾತಾಡ್ಸು, ಮಾತಾಡುವ ಹಾಗೆ ನನ್ನ ಮಗಳು ಮಾಡುವ ಅಂತ ಹೇಳಿದರೆ ಏನು ಮಾಡ್ಬೋದು. ಅದನ್ನು ಬಿಟ್ಟು ಮಗಳನ್ನ ಗಂಡನಿಂದ ದೂರ ಮಾಡುವವ್ರ ಮನೆಯಿಂದ ದೂರ ಮಾಡುವ ಅಂತ ಹೇಳ್ತಿದ್ರಲ್ಲ, ಎಂಥ ತಾಯಿ ನೀವು? ಯಾವ್ದಾದ್ರೂ ತಾಯಿ ಈ ರೀತಿ ಬಯಸ್ತಾರ? ಮಗಳು ನೋಡಿದ್ರೆ ಅಂತ ಮಹಾನ್ ದೇವತೆ, ಆದರೆ ನೀವು ನೋಡಿದ್ರೆ ಇಂಥ ರಾಕ್ಷಸಿ. ಎಲ್ರಿಂದ ಸಂಬಂಧ ಕಂಡ್ರಿ ನಿಮ್ಮಿಬ್ರಿಗೆ. ನಿಜವಾಗ್ಲೂ ಚಾರು ಅದಕ್ಕೆ ನಿಮ್ಮ ಮಗಳೇನ ಅಂತ ಅಚ್ಚರಿ ಆಗತ್ತೆ. ನೋಡಿ, ನಾನು ಮೊದಲಿನ ಕಿಟ್ಟಿ ಅಲ್ಲ, ನಾನು ಕೃಷ್ಣ. ಅಲ್ಲಿ ನಿಮ್ಮ ಮಗಳು ತುಂಬ ಚೆನ್ನಾಗಿದ್ದಾರೆ ಅಂಥವ್ರ ಖುಷಿನ ಹಾಳು ಮಾಡೋಕೆ ಬರಬೇಡಿ. ಇನ್ನಾದರೂ ಬೇರೆ ರೀತಿಯಾಗಿ ಬಿಹೇವ್ ಮಾಡಿದ್ರೆ ಖಂಡಿತ ನಿಮ್ಮ ಪಾಲಿಗೆ ನಾನು ಕಿಟ್ಟಿ ಆಗಬೇಕಾಗತ್ತೆ ಅನ್ನೋ ಎಚ್ಚರಿಕೆನ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಹಾಗಾಗಿ ಮಾನ್ಯತಾ ಮತ್ತೆ ರುಕ್ಕು ಸಹಾಯನ ಕೇಳ್ಕೊಂಡು ಬರ್ತಾರೆ. ರುಕ್ಕು ಅಂತೂ ಆಲ್ರೆಡಿ ಕಿಟ್ಟಿ ನನ್ನನ್ನು ಬೈದು ಬೆಂಡತ್ತಿದ್ದಾನೆ, ಜೊತೆಗೆ ನಾನು ಆಲ್ರೆಡಿ ಸಿಕ್ಕ ಬಿದ್ದಿದ್ದೇನೆ, ಈಗಲೂ ಕೂಡ ನಿಮಗೆ ನಂಬರ್ ಹೇಗೆ ಸಿಕ್ತು ಅಂತ ನನ್ನನ್ನೇ ಬಂದು ಪ್ರಶ್ನೆ ಮಾಡ್ದ. ನಾನು ಹೇಗೂ ಗೊತ್ತಿಲ್ಲ ಅಂತ ಸಮಜಾಯಿಷಿ ಕೊಟ್ಟು ಬಚಾವಾಗಿದ್ದೇನೆ. ನೀವೇ ರೀತಿ ಮನೆಗೆ ಬಂದರೆ ನಾನು ಸಿಕ್ಕಿ ಬೀಳ್ತೀನಿ, ಅದೇ ಕಾರಣಕ್ಕೆ ಇನ್ಮೇಲಿಂದ ನಾವು ಬೇರೆ ಕಡೆ ಭೇಟಿ ಆಗೋಣ, ನೀವು ನನಗೆ ಬೇರೆ ಹೆಸರಲ್ಲಿ ಕಾಲ್ ಮಾಡಿ, ಇದೇ ಹೆಸರಲ್ಲಿ ಕರೆದ್ರೆ ಅನುಮಾನ ಬರುತ್ತೆ. ಎರಡು ಬಾರಿ ರಿಂಗ್ ಕೊಟ್ಟು ಮೂರನೇ ಬಾರಿ ಸ್ಟಾಪ್ ಮಾಡಿ, ಅವಾಗ ಗೊತ್ತಾಗ್ಬಿಡುತ್ತೆ ನನಗೆ ನೀವು ಅಂತ. ಪ್ರತಿ ಬಾರಿ ಒಂದೇ ನಂಬರಲ್ಲಿ ಕಾಲ್ ಮಾಡಿಬಿಡಿ, ಬೇರೆ ಬೇರೆ ನಂಬರಲ್ಲಿ ಕಾಲ್ ಮಾಡಿ ಅಂತ ಹೇಳಿ ರುಕ್ಕು ಮಾನ್ಯತಾ ಇಬ್ಬರು ಕೂಡ ಮಾತನಾಡ್ಕೋತಾರೆ. ಜೊತೆಗೆ ಇದೆಲ್ಲ ಇತ್ತ ಕಡೆ ಆಗ್ತಾ ಇದ್ರೆ ಆ ಕಡೆ ಚಾರುಚಾರಿನ ದೂರ ಮಾಡೋ ಪ್ರಯತ್ನ ಮಾನ್ಯತಾ ಮಾತ್ರ ಇಂದ ಮಾತ್ರ ಅಲ್ಲ, ಜಯಸಿಂಹ ಇಂದ ಕೂಡ ನಡೀತಿದೆ. ಯಾರಪ್ಪ ಇದು ಜಯಸಿಂಹ ಅನ್ಕೊಂಡ್ರೆ ಅಂದು ರಾಮಾಚಾರಿ ಆಕ್ಸಿಡೆಂಟ್ ಇಂದ ಕಾಪಾಡ್ದಂತಹ ಹುಡುಗಿಯ ತಂದೆ. ಯಾವಾಗ ಆ ಸೀತಾಲಕ್ಷ್ಮಿ ಹುಡುಗಿ ರಾಮಾಚಾರಿನ ಇಷ್ಟಪಟ್ಲೋ ಅಲ್ಲಿ ತನ್ನ ಅವರ ತಂದೆ ಜಯಸಿಂಹ ತನ್ನ ಮಗಳಿಗೆ ರಾಮಾಚಾರಿನೇ ಸರಿಯಾದ ಜೋಡಿ ಅಂತ ಡಿಸೈಡ್ ಮಾಡಿಕೊಂಡು ನನ್ನ ಮಗಳು ಇಷ್ಟಪಟ್ಟಿರ್ತಕ್ಕಂಥ ರಾಮಾಚಾರಿನ ಅವನು ಅವಳಿಗೆ ಕೊಡಿಸ್ಲೇಬೇಕು ಅಂತ ತೀರ್ಮಾನ ಮಾಡಿದ್ರು. ಆದರೆ ರಾಮಾಚಾರಿ ವಸ್ತು ಅಲ್ಲ, ರಾಮಾಚಾರಿ ಮನ್ಸಿರೋ ಭಾವನೆಗಳು ತುಂಬಿರೋ ಮನುಷ್ಯ. ಅಂಥ ಮನುಷ್ಯನ ಸೀತಾಲಕ್ಷ್ಮಿಗೆ ಕೊಡಬೇಕು ಅನ್ನೋದು ನಿಜವಾಗ್ಲೂ ಜಯಸಿಂಹರ ಆಸೆ ಆಗಿರ್ಬೋದು. ಮಗಳು ಇಷ್ಟಪಟ್ಟಿದ್ದಾಳೆ, ತಂದ್ಕೊಟ್ಬಿಡೋಣ ಅಂತ. ಆದರೆ ವಸ್ತು ಅಲ್ವಲ್ಲ ಅಷ್ಟು ಸುಲಭಕ್ಕೆ ತಂದ್ಕೊಟ್ಬಿಡೋಕೆ. ಅಲ್ಲಿ ರಾಮಾಚಾರಿನ ಭೇಟಿ ಕೂಡ ಮಾಡ್ತಾರೆ, ವಿಷಯ ಕೂಡ ಹೇಳ್ತಾರೆ. ರಾಮಾಚಾರಿ ಕೂಡ ತುಂಬ ಕೂಲಾಗಿ ತಗೊಂಡಿದ್ದೆ, ನನಗೆ ಮದುವೆ ಆಗಿದೆ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಅಷ್ಟಕ್ಕೆ ಅಲ್ಲಿ ನಿಂತು ಸುಮ್ಮನೆ ಇರ್ತಾರೆ ಜಯಸಿಂಹ? ಖಂಡಿತ ಇಲ್ಲ. ತನ್ನ ಮಗಳು ಇಷ್ಟಪಟ್ಟಿದ್ದಾಳೆ, ರಾಮಾಚಾರಿ ಇಲ್ಲ ಸಿಕ್ಕಲಿಲ್ಲ ಅಂದರೆ ಸತ್ತೋಗ್ಬಿಡ್ತಾಳೆ ಅನ್ನೋದು ಗೊತ್ತಾಗಿದ್ದೆ ಆತನಿಗೆ ಮದುವೆ ಆಗಿದೆ ಅನ್ನೋ ವಿಷಯನೂ ಕೂಡ ಮಗಳ ಹತ್ರ ಪ್ರಸ್ತಾಪ ಮಾಡೋಕೆ ಹೋಗೋದಿಲ್ಲ. ಅವನು ಕೂಡ ಒಪ್ಕೊಂಡ್ಬಿಡ್ತಾನೆ ನಿನ್ನ ಮದುವೆ ಆಗೋದಕ್ಕೆ ಅಂತ ಸುಳ್ಳು ಹೇಳ್ಬಿಡ್ತಾರೆ. ಹಾಗಾಗಿ ಸೀತಾಲಕ್ಷ್ಮಿ ತುಂಬ ಖುಷಿಯಾಗಿದ್ದಾಳೆ. ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿ ನನ್ನ ಹುಡುಗ ನನಗೆ ಸಿಕ್ಬಿಟ್ಟ, ನನ್ನ ತಂದೆ ಅವ್ರನ್ನ ಒಪ್ಕೊಂಡು ನನಗೆ ಮದುವೆ ಮಾಡಿಸ್ತಿದ್ದಾರೆ ಅಂತ ಎಲ್ಲ ಖುಷಿಯಿಂದ ಹೇಳ್ಕೊತಿದ್ದಾಳೆ. ಆದರೆ ಏನು ಮಾಡೋದು ಅನ್ನೋ ಆಲೋಚನೆ ಜಯಸಿಂಹ ಅವರ ತಲೆಯಲ್ಲಿ ಕೊರೀತಾ ಇದೆ. ಇದರ ನಡುವೆ ಅವ್ರಿಗೆ ಸಿಗೋದು ಅವನ ಹೆಂಡತಿಗೆ ಡಿವೋರ್ಸ್ ಕೊಟ್ರೆ ಖಂಡಿತವಾಗ್ಲೂ ನನ್ನ ಮಗಳ ಜೊತೆ ಅವನ್ನ ಮದುವೆ ಆಗಬಹುದು ಅಂತ. ಅದೇ ಕಾರಣಕ್ಕೆ ಮಗದೊಮ್ಮೆ ರಾಮಾಚಾರ್ಯನ ಭೇಟಿ ಮಾಡೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಅದರ ನಡುವೆ ಆಲ್ರೆಡಿ ರಾಮಾಚಾರಿ ಮತ್ತು ಚಾರು ನಡುವೆ ಅದೇ ಸೀತಾಲಕ್ಷ್ಮಿ ವಿಷಯಕ್ಕೆ ಜಗಳ ಶುರುವಾಗ್ಬಿಟ್ಟಿದೆ. ಎಷ್ಟರ ಮಟ್ಟಿಗೆ ಅಂದರೆ ರಾಮಾಚಾರಿ ಚಾರು ಮುಖ ಕೂಡ ನೋಡೋದಕ್ಕೆ ಇಷ್ಟಪಡ್ತಿಲ್ಲ, ಅಷ್ಟರ ಮಟ್ಟಿಗೆ ಜಗಳ ಆಗಿದೆ. ಅದಕ್ಕೆ ಕಾರಣ ಚಾರು ಅಂತಾನೆ ಹೇಳ್ಬೋದು. ರಾಮಾಚಾರಿ ಆಕೆಯನ್ನ ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ಗೊತ್ತಿದ್ರು ಕೂಡ ಇಲ್ಲಿ ಆ ಹುಡುಗಿ ಮತ್ತೆ ಅವರಪ್ಪ ಹೇಳೋ ಹೇಳೋಕ್ಕೆ ಬಂದಾಗ ಪ್ರೀತಿ ವಿಷಯನ ನೀನು ಯಾಕೆ ಸುಮ್ಮನಾದೆ, ನೀನು ಅವನ್ನ ತರಾಟೆಗೆ ತಗೋಬೇಕಿತ್ತು, ನೀನು ಯಾಕೆ ಅದನ್ನು ಕೂಲಾಗಿ ತಗೊಂಡೆ, ಹಾಗೆ ಹೀಗೆ ಅಂತ ಹೇಳಿ ಚಾರು ಮತ್ತು ಚಾರಿ ನಡುವೆ ದೊಡ್ಡದಾಗಿ ಗಲಾಟೆ ಆಗ್ಬಿಡತ್ತೆ. ಹಾಗಾಗಿ ಇಲ್ಲಿ ರಾಮಾಚಾರಿ ತುಂಬಾನೇ ನೊಂದ್ಕೋತಾರೆ, ಬೇಜಾರು ಮಾಡ್ಕೋತಾರೆ ಚಾರು ಮೇಲೆ. ಮರುದಿನ ಕೆಲ್ಸಕ್ಕೆ ಹೋಗ್ಬೇಕಾದ್ರೂ ಕೂಡ ಇಲ್ಲಿ ಚಾರುನ ನೋಡೋಕ್ಕೂ ಇಷ್ಟಪಡುವುದಿಲ್ಲ. ಇದರಿಂದಾಗಿ ಚಾರುಗೆ ತುಂಬ ಬೇಜಾರಾಗ್ತದೆ. ಹಾಗಾಗಿ ಕಣ್ಣೀರು ಕೂಡ ಹಾಕ್ತಿರ್ತಾರೆ. ಅತ್ತೆ ಬಂದಾಗ ವಿಷಯ ಕೂಡ ಹೇಳಿದಾಗ ಅತ್ತೆ ಕೂಡ ಸಮಾಧಾನ ಮಾಡ್ತಾರೆ. ಎರಡು ಸುಳಿ ಇದೆ, ಎರಡು ಮದುವೆ ಅಲ್ಲಮ್ಮ, ಅದಕ್ಕೋಸ್ಕರ ಗಂಡನ ಜೊತೆ ಜಗಳ ಮಾಡ್ಕೊಳ್ಳೋದ, ದಯವಿಟ್ಟು ಇನ್ನೂ ಇದನ್ನ ಮುಂದುವರಿಸ್ಬೇಡಮ್ಮ ಅಂತ ಕೂಡ ಹೇಳ್ತಾರೆ. ಈ ಕಡೆ ಮುರಾರಿ ಹತ್ರ ಕೂಡ ಚಾರು ತನ್ನ ದುಃಖವನ್ನ, ತನ್ನ ಮನಸ್ಸಿನ ಒಂದು ಘಾಸಿಯನ್ನ ಹೇಳ್ಕೋತಾರೆ. ರಾಮಾಚಾರಿ ಹೇಗೆ ಅಂತ ಗೊತ್ತಿದ್ರು ಅದಕ್ಕೆ ನೀವು ಈ ರೀತಿ ಮಾತಾಡಬಾರ್ದಿತ್ತು, ಆತನ್ಗೆ ಅದು ನೋವಾಗಿದೆ ಅಂತ ಮುರಾರಿ ಹೇಳಿದಾಗ ನನಗೂ ಕೂಡ ಆತಂಕ ಇರತ್ತಲ್ವಾ, ಆ ರೀತಿಯಾಗಿ ಯಾರೋ ಬಂದು ನನ್ನ ಗಂಡನ ಪ್ರಶ್ನೆ ಮಾಡಿ ಮದುವೆ ಆಗ್ತೀನಿ ಅಂದಾಗ ಅವನು ಅಷ್ಟು ಕೂಲಾಗಿ ತಗೊಂಡಾಗ ನನಗೆ ಬೇಜಾರಾಗೋದಿಲ್ವಾ ಅಂತ ಆಕೆ ತನ್ನ ಒಂದು ವರ್ಷನ್ನ ಕೂಡ ಹೇಳ್ತಾರೆ ಮುರಾರಿಗೆ. ಆ ಕಡೆ ರಾಮಾಚಾರಿ ಕೆಲ್ಸಕ್ಕೆ ಹೋಗ್ಬೇಕಿದ್ರೆ ಜಯಸಿಂಹ ಕಡೆಯವರು ರಾಮಾಚಾರಿನ ಜಯಸಿಂಹ ಅವ್ರ ಹತ್ರ ಕರ್ಕೊಂಡು ಹೋಗ್ತಾರೆ. ಜಯಸಿಂಹಗೆ ನಾನು ಆಲ್ರೆಡಿ ಹೇಳ್ದೆ ಅಲ್ವಾ ಸರ್, ಮಗದೊಮ್ಮೆ ಯಾಕೆ ಭೇಟಿ ಮಾಡೋ ಅವಶ್ಯಕತೆ ಇತ್ತು ಅಂತ ರಾಮಾಚಾರಿ ಕೇಳಿದಾಗ ನೀನೇನೋ ಹೇಳ್ದೆ ಅಪ್ಪ, ಹಾಗಂದ್ ಮಾತ್ರಕ್ಕೆ ನನ್ನ ಮಗಳಿಗೆ ಇಲ್ಲ ಅಂತ ನನಗೆ ಹೇಳೋಕ್ಕಾಗೋದಿಲ್ಲ. ನನ್ನ ಮಗಳು ಏನೇ ವಸ್ತು ಕೇಳಿದ್ರು ಇಲ್ಲ ಅಂತ ಹೇಳಿಲ್ಲ. ನನ್ನ ಮಗಳು ನಿನ್ನನ್ನು ಪ್ರೀತಿ ಮಾಡಿದಾಳೆ ಅಂದಮೇಲೆ ನಿನ್ನನ್ನು ಕೂಡ ನಾನು ಅವಳಿಗೆ ಕೊಡೋದು ನನ್ನ ಧರ್ಮ ಅಲ್ವಾ ಅಂದಾಗ ನಿಮ್ಗೇನು ತಲೆ ಕೆಟ್ಟಿದ್ಯಾ ಸರ್, ನಾನು ಆಲ್ರೆಡಿ ಮದುವೆ ಆಗಿದ್ದೀನಿ, ಎಷ್ಟು ಬಾರಿ ನಿಮಗೆ ಹೇಳಬೇಕು ಅಂತ ಹೇಳಿ ರಾಮಾಚಾರಿ ಹೇಳಿದಾಗ ಮದುವೆ ಆಗಿದ್ರೆ ಏನಂತೆ, ನಿನ್ನ ಹೆಂಡತಿಗೆ ಡಿವೋರ್ಸ್ ಕೊಟ್ಬಿಡು, ಅಂತ ಹೇಳ್ತಾರೆ. ಇದರಿಂದ ನಿಜವಾಗ್ಲೂ ರಾಮಾಚಾರಿ ಕೆಂಡಾಮಂಡಲ ಆಗ್ತಾರೆ. ಯಾವತ್ತಿದ್ರೂ ನನ್ನ ಹೆಂಡ್ತಿನೇ ನನ್ನ ಮನದ ಅರಸಿ, ಯಾವುದೇ ಕಾರಣಕ್ಕೂ ಅಲ್ಲಿ ಬೇರೆಯವ್ರಿಗೆ ಜಾಗ ಇಲ್ಲ ಅನ್ನೋದನ್ನ ಖಡಕ್ಕಾಗಿ ಹೇಳಿ ಹೋದ್ರೆ ಮಗದುಮ್ಮೆ ಜಯಸಿಂಹ ಎದುರುಗಡೆ ಬಂದಿದ್ದೆ, ನಿನ್ನ ಖಡಕ್ತನಕ್ಕೆ ನಾನು ಬೆಚ್ಚಿಬಿದ್ದೆ ಅಂತ ಅನ್ಕೋಬೇಡ, ನಿನ್ ನಿಜವಾಗ್ಲೂ ನನ್ನ ಇನ್ನೊಂದು ಮುಖ ಗೊತ್ತಿಲ್ಲ, ನನ್ನ ಮಗಳಿಗೋಸ್ಕರ ನಾನು ಯಾರ ಪ್ರಾಣನೂ ಕೂಡ ತೆಗೆಯೋಕೆ ಸೈ ಅನ್ನೋದನ್ನ ಎಚ್ಚೆತ್ಕೋ ಅಂತ ಹೇಳಿ ಎಚ್ಚರಿಸ್ತಿದ್ದಾರೆ. ನನ್ನ ಮಗಳು ಯಾವುದೋ ಒಂದು ಐಸ್ ಕ್ರೀಮ್ ಕೇಳಿದ್ಲು, ಐಸ್ ಕ್ರೀಮ್ ತರೋಕೆ ಹೋದೆ, ಬಟ್ ಆ ಕಂಪ್ನಿನೇ ಮುಚ್ಚೋಗಿತ್ತು. ಹಾಗೆ ಬಂತರಕ್ಕೆ ಸುಮ್ಮನೆ ಇದ್ನ, ಕಂಪ್ನಿ ಪರ್ಚೇಸ್ ಮಾಡಿದೆ, ಐಸ್ ಕ್ರೀಮ್ ಮಾಡಿಸ್ದೆ, ನನ್ನ ಮಗಳು ಕೂಡ ಕೊಟ್ಟ. ಅಷ್ಟು ಮಟ್ಟಿಗಿನ ಪ್ರೀತಿ ಇಟ್ಕೊಂಡಿದ್ದೀನಿ. ಇನ್ಯಾವುದೋ ಕಾಫಿ ತೋಟ ಕೇಳಿದ್ಲು, ಅದನ್ನು ಕೊಡೋದಿಲ್ಲ ಅಂತ ವ್ಯಕ್ತಿ ಹೇಳ್ದ. ಅಲ್ಲೇ ಜಲಪಾತ ಇದೆ, ಅಲ್ಲೇ ಅದಕ್ಕೆಲ್ಲ ಸಂಬಂಧಪಟ್ಟವ್ರನ್ನೂ ಕೂಡ ಸಮಾಧಿ ಮಾಡಿಬಿಟ್ಟಿದ್ದೀನಿ, ಇದು ಯಾರಿಗೂ ಕೂಡ ಗೊತ್ತಿಲ್ಲ. ಇಂಥ ಎಷ್ಟೋ ಕೆಲಸಗಳನ್ನ ನಾನು ಮಾಡಿದ್ದೀನಿ, ಎಲ್ರಿಗೂ ಕೂಡ ನಾನು ಕೊಡುಗೈ ದಾಯಿ ದಾನಿ ಜಯಸಿಂಹ. ಆದರೆ ನನ್ನಿಂದ ಎಂಥ ಕರಾಳ ಸತ್ಯ ಇದೆ ಗೊತ್ತಾ? ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಗೊತ್ತಾ? ನೀನು ಎಚ್ಚೆತ್ಕೊಳ್ಳಿ ಅಂತ. ನಿನ್ನ ಹೃದಯಕ್ಕೆ ಎದುರಿಸ್ಬೇಕು ಅನ್ನೋ ಆಲೋಚನೆ ಇಲ್ಲ ನನಗೆ. ಯಾಕಂದರೆ ಆ ಹೃದಯ ನನ್ನ ಮಗಳದು, ನನ್ನ ಮಗಳನ್ನ ಖುಷಿಯಾಗಿ ಇಟ್ಕೋಬೇಕಾಗಿರೋದು ಅಷ್ಟೇ ನಿನ್ನ ಕೆಲಸ. ನೀನು ಹತ್ತು ಪಟ್ಟು ಪ್ರೀತಿ ಕೊಟ್ಟರೆ ಅವಳು ನಿನಗೆ ನೂರು ಪಟ್ಟು ಪ್ರೀತಿ ಕೊಡ್ತಾಳೆ. ಖಂಡಿತವಾಗ್ಲೂ ಕೂಡ ನಿನ್ನ ಹೆಂಡತಿ ಕಥೆಯನ್ನು ಕೂಡ ಮುಗಿಸ್ಬೇಕಾಗತ್ತೆ. ನೀನು ಅವಳಿಗೆ ಡಿವೋರ್ಸ್ ಕೊಟ್ಟು ನನ್ನ ಮಗಳನ್ನ ಮದುವೆ ಆಗಲಿಲ್ಲ ಅಂದರೆ ಯೋಚನೆ ಮಾಡು, ಎರಡು ದಿನ ಟೈಮ್ ಕೊಡ್ತೀನಿ ಅಂತ ರಾಮಾಚಾರಿಗೆ ಎರಡು ದಿನ ಟೈಮ್ ಕೊಟ್ಟಿದ್ದಾರೆ ಜಯಸಿಂಹ. ಹಾಗಂದ ಮಾತ್ರಕ್ಕೆ ಇಲ್ಲಿ ರಾಮಾಚಾರಿ ನಿಜವಾಗ್ಲೂ ಕೂಡ ಒಪ್ಕೊಂಡ್ಬಿಡ್ತಾರ? ಅಷ್ಟು ವೀಕ್ ಮೈಂಡೆಡ್? ಖಂಡಿತ ಇಲ್ಲ ಕಣ್ರಿ. ರಾಮಾಚಾರಿ ಯಾವುದೇ ಕಾರಣಕ್ಕೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಖಡಕ್ ಎಚ್ಚರಿಕೆಯನ್ನ ಕೂಡ ಕೊಡ್ತಾರೆ. ಇದ್ರ ಜೊತೆ ಕಿಟ್ಟಿ ಕೂಡ ಅಣ್ಣನ ಜೊತೆ ಕೈ ಜೋಡಿಸ್ತಾರೆ. ಜಯಸಿಂಹ ಪಾಲಿಗೆ ಕಿಟ್ಟಿನೇ ಚಾರಿಯಾಗಿ ಬಂದಿದ್ದೆ, ಖಡಕ್ಕಾಗಿ ಉತ್ತರವನ್ನ ಕೊಟ್ಟಿದ್ದೆ, ಜಯಸಿಂಹನನ್ನೇ ಬೆಚ್ಚಿ ಬೀಳಿಸ್ಬಿಡ್ತಾನ. ಕಿಟ್ಟಿ ಸಹಾಯ ತಗೋತಾರ ನಿಜವಾಗ್ಲೂ ಚಾರಿ. ಅದರ ನಡುವೆ ಅಲ್ಲಿ ಚಾರು ಮತ್ತೆ ಸೀತಾಲಕ್ಷ್ಮಿಯ ಭೇಟಿ ಆಗ್ತದ. ಇಲ್ಲಿ ಸೀತಾಲಕ್ಷ್ಮಿ ಜೋರಾಗಿ ಕಾರ್ನ ಓಡಿಸ್ಕೊಂಡು ಬರ್ಬೇಕಿದ್ರೆ ಒಂದು ಅಜ್ಜಿಗೆ ಆಕ್ಸಿಡೆಂಟ್ ಮಾಡ್ತಾರೆ. ಚಾರು ಅವರನ್ನ ಕಾಪಾಡ್ತಾರೆ. ಕಾಪಾಡದೆ ಇಲ್ಲಿ ಅವ್ರ ಮೇಲೆ ತರಾಟೆಗೆ ತಗೋತಾಳೆ ಚಾರು. ಇನ್ನೂ ಕೂಡ ಸೀತಾಲಕ್ಷ್ಮಿ ಯಾರು ಅನ್ನೋದು ಇಲ್ಲಿ ಚಾರು ಕಾಣಿಸ್ತಿಲ್ಲ. ಗಾಡಿ ಒಳಗಡೆ ಕುತ್ಕೊಂಡಿದ್ದಾಳೆ ಸೀತಾಲಕ್ಷ್ಮಿ. ತದನಂತರ ಸೀತಾಲಕ್ಷ್ಮಿ ಬಂದಿದ್ದೆ, ಕಣ್ ಕಾಣಿಸೋದಿಲ್ವಾ ನಿಮ್ಗೆ ಅಂತ ಅಜ್ಜಿ ಮೇಲೆ ರೇಗ್ತಾ ಇದ್ರೆ, ಏನಿದು, ಏನ್ ನಿಮ್ಮ ಅಪ್ಪನ ಮನೆ ರೋಡ ಅಂತ ಹೇಳಿ ಪ್ರಶ್ನೆ ಮಾಡೋಕೆ ಮುಂದಾಗ್ತಿದ್ದಾಳೆ ಇಲ್ಲಿ ಚಾರು ಸೀತಾಲಕ್ಷ್ಮಿಗೆ. ನೀನ್ ಯಾರು ಅಂತ ಹೇಳಿ ತಿರುಗಿ ಪ್ರಶ್ನೆ ಮಾಡಬೇಕು ಸೀತಾಲಕ್ಷ್ಮಿ. ಅಷ್ಟರಲ್ಲಿ ಚಾರು ನೀನಾ ಅಂತ ಹೇಳಿ ಕೇಳ್ತಿದ್ದಾರೆ. ಇಬ್ರಿಗೂ ಕೂಡ ತುಂಬಾನೇ ಚೆನ್ನಾಗಿ ಪರಿಚಯ ಇದೆ. ಚಾರು ಮತ್ತೆ ಸೀತಾಲಕ್ಷ್ಮಿ ಇಬ್ರು ಕೂಡ ಫ್ರೆಂಡ್ಸ್ ಅಂತ ಅನ್ಸುತ್ತೆ. ಇಲ್ಲಿ ಚಾರುಗೆ ತನ್ನ ಪ್ರೀತಿಯ ಬಗ್ಗೆ ಹೇಳ್ಕೊತಿದ್ದಾಳೆ ಸೀತಾಲಕ್ಷ್ಮಿ. ಹಾಗಿದ್ರೆ ಇಲ್ಲಿ ಸೀತಾಲಕ್ಷ್ಮಿಯೇ ತನ್ನ ಗಂಡನಿಂದ ಬಿದ್ದಿರ್ತಕ್ಕಂಥ ಆ ಒಂದು ಹುಡುಗಿ ಅನ್ನೋ ವಿಷಯ ಚಾರುಗೆ ಗೊತ್ತಾಗೇ ಬಿಡುತ್ತಾ? ಅಥವಾ ಇಲ್ಲಿ ಚಾರು ಮತ್ತೆ ಸೀತಾಲಕ್ಷ್ಮಿ ತುಂಬಾ ಕ್ಲೋಸ್ ಫ್ರೆಂಡ್ ಆಗಿದ್ದೆ, ನಿಜವಾಗ್ಲೂ ಕೂಡ ಚಾರುಗೆ ಈ ವಿಷಯನೇ ಗೊತ್ತಾಗೋದಿಲ್ವಾ? ಫೈನಲಿ ರಾಮಾಚಾರಿ ಮತ್ತೆ ಸೀತಾಲಕ್ಷ್ಮಿ ಮದುವೆ ಆಗುವ ಹಂತಕ್ಕೆ ಬಂದು ಬಿಡುತ್ತಾ? ಏನಾಗುತ್ತೆ, ಏನ್ ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.